ಇರ್ತಕ್ಕಂಥದ್ದು ನಮ್ಮ ನಾಯಕರಾದ ಹರತಾಳು ಹಾಲಪ್ಪನವರು ಮತ್ತು ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರು, ಮಾಜಿ ಸಚಿವರು ಆದಂಥ ನಮ್ಮ ನಾಯಕರಿಗೆ ಈಗಿನ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಕೀಳು ಮಟ್ಟದ ಹೇಳಿಕೆಯನ್ನ ಹೇಳಿದ್ದಾರೆ. ಆದರೆ ನಮ್ಮ ನಾಯಕರಾದಂಥ ಹಾಲಪ್ಪನವರು ಎಂಬತ್ನಾಲ್ಕರ ದಶಕದಿಂದಲೂ ಕೂಡ ಬಂಗಾರಪ್ಪನವರ ಜೊತೆ ರಾಜಕಾರಣವನ್ನ ಮಾಡಿಕೊಂಡು ಬಂದಿರತಕ್ಕಂಥದ್ದು. ಅವರ ವಿಚಾರಧಾರೆ ವಿಚಾರಧಾರೆ ಬಗರ್ಕಂ ಸಾಗುವಳಿದಾರರ ಹಿತವನ್ನು ಕಾಯ್ತಕ್ಕಂಥದ್ದು ಮತ್ತೆ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಧ್ವನಿ ಇಲ್ಲದವರಿಗೆ ಧ್ವನಿಯನ್ನ ಕೊಡ್ತಕ್ಕಂಥದ್ದು, ಮತ್ತೆ ಅನ್ಯಾಯಕ್ಕೊಳಗಾದವರಿಗೆ ಧ್ವನಿಯನ್ನ ರಾಜಕೀಯ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಅವರು ಬಂದಿದ್ದಾರೆ. ಆಗ್ಲಿ ನನ್ನ ನಾಯಕರಾಗ್ಲಿ ಆ ಆ ತರದ ಸಂಸ್ಕಾರವನ್ನ ನಮಗೆ ಕಲಿಸಿಲ್ಲ. ನನ್ನ ತಂದೆ ತಾಯಿ ಕೂಡ ಆ ಸಂಸ್ಕಾರವನ್ನ ಕಲಿಸಿಲ್ಲ. ಇವರು ಕೂಡ ಆ ಪುಣ್ಯಾತ್ಮನ ಹೊಟ್ಟೆಯಲ್ಲಿ ಹುಟ್ಟಿದವರು, ಬಂಗಾರಪ್ಪನವರ ಹೊಟ್ಟೆಯಲ್ಲಿ ಹುಟ್ಟಿದವರು. ಯಾಕೆ ಈ ಪದವನ್ನ ಮಾತಾಡ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಅವರಿಗೆ ದುರಹಂಕಾರ ಬಂದಿದೆ. ಶಿಕ್ಷಣ ಸಚಿವರು ಅವರನ್ನ ಫಾಲೋವರ್ಸ್ ಫಾಲೋ ಮಾಡ್ತಕ್ಕಂಥ ಶಿಕ್ಷಕರಿಂದ ಮಕ್ಕಳು ಏನ್ ತಿಳ್ಕೋಬೇಕು? ಗುಂಡಾಗಿರಿ ವರ್ತನೆಯನ್ನ ಮಾಡ್ತಿದ್ದಾರೆ. ಅವರು ಗುಂಡಾಗಿರಿ ವರ್ತನೆಯನ್ನ ಕೈ ಬಿಡಬೇಕು. ಅವರು ಇದೇ ರೀತಿ ಗುಂಡಾವರ್ತನೆಯನ್ನ ಮಾಡಿದ್ರೆ, ಅವರು ಕ್ಷಮೆಯನ್ನ ಕೇಳದೆ ಹೋದ್ರೆ, ಅವರು ಮಾ ಮನ ಮಾತಿನಲ್ಲಿ ನಾಲ್ಗೆಯನ್ನ ಹರಿಬಿಡೋದನ್ನ ಬಿಡದೇ ಇದ್ರೆ ಅವರ ಸಭೆ ಸಮಾರಂಭಗಳಲ್ಲಿ ನಾವು ಪಕ್ಷದ ವತಿಯಿಂದ ರಾಜ್ಯ ತಾಲೂಕು ಬಿಜೆಪಿಯಿಂದ ಅವರ ಸಭೆಗಳಲ್ಲಿ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೇವೆ. ಮುಂದೆ ಅವರು ತಿದ್ದುಕೊಳ್ಳದೆ ಹೋದ್ರೆ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sunglasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ I ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ಭೇಟಿ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.